ನಮಸ್ಕಾರ ಗೆಳೆಯರೇ, welcome to the my channel. ಈ ವಿಡಿಯೋದಲ್ಲಿ 10 ಪ್ರಶ್ನೆಗಳು ಮತ್ತು 10 ಉತ್ತರಗಳು ಇರುತ್ತವೆ. ನಿಮಗೆ ಯಾವ ಪ್ರಶ್ನೆಗೆ ಉತ್ತರ ಗೊತ್ತಿದ್ದರೆ ವಿಡಿಯೋನ ಪಾಸ್ ಮಾಡಿ ಕಮೆಂಟ್ ಮಾಡಿ. ಬನ್ನಿ ಗೆಳೆಯರೇ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1: ಕರ್ನಾಟಕದಲ್ಲಿ ಪ್ರಾರಂಭವಾದ ಮೊದಲ ವಾರಪತ್ರಿಕೆ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ಸುಬುದ್ಧಿ ಪ್ರಕಾಶ 1849ರಲ್ಲಿ ಪ್ರಾರಂಭವಾಯಿತು. ಎರಡನೇ ಪ್ರಶ್ನೆ, ಕರ್ನಾಟಕದ ಮೊದಲ ವೀರಗಲ್ಲು ಎಲ್ಲಿದೆ? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ಚಿತ್ರದುರ್ಗ ಜಿಲ್ಲೆಯ ತುಮಟಕಲ್ಲು. ಪ್ರಶ್ನೆ 3: ಕರ್ನಾಟಕದ ಅತಿ ಪ್ರಾಚೀನ ದೇವಾಲಯ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ತಾಳಗುಂದದ ಪ್ರಣವೇಶ್ವರ ದೇವಾಲಯ. ಪ್ರಶ್ನೆ 4: ಕರ್ನಾಟಕದ ಪ್ರಾಚೀನ ಸಂಸ್ಕೃತ ಶಾಸನ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ಚಂದ್ರವಳ್ಳಿ ಶಾಸನ. ಪ್ರಶ್ನೆ 5: ಕರ್ನಾಟಕದ ಮೊಟ್ಟಮೊದಲ ಕೋಟೆ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ಬಾದಾಮಿ ಕೋಟೆ. ಪ್ರಶ್ನೆ 6: ಕರ್ನಾಟಕದ ಮೊಟ್ಟ ಮೊದಲ ದೊರೆ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ಕದಂಬ ವಂಶದ ಮಯೂರವರ್ಮ. ಪ್ರಶ್ನೆ 7: ಕರ್ನಾಟಕದ ಮೊದಲ ಶಿಲ್ಪ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಉತ್ತರ: ಬನವಾಸಿಯ ಮಧುಕೇಶ್ವರ ದೇವಾಲಯದ ನಾಗಶಿಲ್ಪ. ಪ್ರಶ್ನೆ 8: ಅರ್ಜುನ ಪ್ರಶಸ್ತಿ ವಿಜೇತ ಏಕೈಕ ಕ್ರಿಕೆಟ್ ಆಟಗಾರ್ತಿ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ಶಾಂತಾ ರಂಗಸ್ವಾಮಿ. ಪ್ರಶ್ನೆ 9: ಕರ್ನಾಟಕದ ಮೊಟ್ಟ ಮೊದಲ ಕೆರೆ ಯಾವುದು? ಉತ್ತರ: ಚಿತ್ರದುರ್ಗ ಜಿಲ್ಲೆಯ ಚಂದ್ರವಳ್ಳಿ ಕೆರೆ. ಪ್ರಶ್ನೆ 10: ಕರ್ನಾಟಕದ ಮೊದಲ ಮಹಿಳಾ ಪತ್ರಕರ್ತೆ ಯಾರು? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ: ನಂಜನಗೂಡು ತಿರುಮಲಾಂಬ. ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ.